ಎಲ್ಲರಿಗೂ ನಮಸ್ಕಾರ. ಆ, ನಾಳೆ ಆ, ವಿದ್ಯಾ ಗಣಪತಿ ಮತ್ತು ಇಪ್ಪತ್ತನೇ ತಾರೀಕಿನ ಆ, ಹಿಂದೂ ಮಹಾಗಣಪತಿ ಆ, ವಿಸರ್ಜನೆ ಕಾರ್ಯಕ್ರಮಗಳಿದ್ದಾವೆ ತುಮಕೂರಲ್ಲಿ, ಶಿರಾದಲ್ಲಿ, ತುಮಕೂರು ಜಿಲ್ಲೆ ಶಿರಾದಲ್ಲಿ. ಸೊ ಈ ಇಮರ್ಷನ್ ಸಲುವಾಗಿ ನಾನು ಇವತ್ತು ಶಿರಾಗೆ ಬಂದು ಆ, ಸಾರ್ವಜನಿಕರ ಜೊತೆ ಆ, ಒಂದು ಮೀಟಿಂಗ್ ಮಾಡಿದ್ದೀನಿ. ಜೊತೆಗೆ ನಮ್ಮ ಆ, ತುಮಕೂರು ಪೊ- ಶಿರಾ ಪೊಲೀಸರ ಜೊತೆನೂ ಸಹ ಆ, ಒಂದು ಮೀಟಿಂಗ್ ಮಾಡ್ಕೊಂಡಿದ್ವಿ. ಈಗ ಏನು ಆ, ಜಿಲ್ಲೆಯಲ್ಲಿ ಇಲ್ಲಿ ತನಕ ಹೇಗೆ ನಾವು ಇಮರ್ಷನ್ಸ್ ಮಾಡ್ಕೊಂಡು ಬಂದಿದ್ವಿ, ಅದೇ ರೀತಿಯಾಗಿ ಶಿರಾದಲ್ಲಿನೂ ಸಹ ಇಮರ್ಷನ್ಸ್ ಮಾಡಿಸ್ತೀವಿ. ಆ, ಈ ಡಿ ಜೆ ಬಗ್ಗೆ ಏನಾದರೂ ಗೊಂದಲ ಇದ್ದರೆ, ಎಲ್ಲರೂ ತಿಳ್ಕೋಬೇಕಾಗಿರೋದು ಏನಾದರೂ ಅಂದ್ರೆ ಏನಂದರೆ, ಡಿ ಜೆ ಮಾನ್ಯ ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯ ಎರಡು, Supreme Court and high High Court guidelines ಪ್ರಕಾರ ಡಿ ಜೆ ಅನ್ನೋದು ಬಳಸಂಗಿಲ್ಲ. ಯಾವುದೇ ಕಾರಣಕ್ಕೂ ಡಿ ಜೆ ಡಿ ಜೆನ ಬಳಕ್ ಬಳಸೋಕ್ಕೆ ಬಿಡಲ್ಲ. ಬಟ್ ಗಿವೆನ್ ಸೌಂಡ್ ಲೈನ್, ಏನು ನಮಗೆ ಸೌಂಡ್ ಗೈಡ್ಲೈನ್ಸ್ ಇದ್ದಾವೆ, ಅದ್ರ ಪ್ರಕಾರ ನಾವು ಎರಡು ಸ್ಪೀಕರ್ಸ್ ಅವ್ರಿಗೆ ಅಲೋ ಮಾಡ್ತೀವಿ ಆ, ಕಲಾ ತಂಡಗಳಿಗೋಸ್ಕರ. ಸೊ ಫ್ಲ್ಯಾಶ್ ಲೈಟ್ಸ್ ಆಗಲಿ, ಬ್ಲಿಂಕರ್ಸ್ ಆಗಲಿ, ಈ ಕತ್ತಲು ಆಗುವಂಥ ಸ್ಥಿತಿಯನ್ನು ಉತ್ಪನ್ನ ಮಾಡುವಂಥ ಎಕ್ವಿಪ್ಮೆಂಟ್ಸ್ ಆಗಲಿ ಯಾವುದು ಯೂಸ್ ಮಾಡೋಂಗೆ ಇಲ್ಲ. ಸೊ ಪೀಸ್ಫುಲ್ ಆಗಿ ಹೇಗೆ ವರ್ಷ ಪ್ರತಿ ವರ್ಷ ಅವರು ರೂಟ್ ಏನಿದೆ ಅದೇ ರೂಟಲ್ಲಿ ಅವರು ಆ, ಗಣೇಶ ಇಮರ್ಷನ್ ಮಾಡಿಕೊಂಡು, ಗಣೇಶ ಪ್ರೊಸೆಷನ್ ಮಾಡಿಕೊಂಡು ರಾತ್ರಿ ಹತ್ತು ಒಳಗಡೆ, ಆ, ಇನ್ ಅದಕ್ಕಿಂತ ಮುಂಚೆನೇ ಮುಗುತ್ತೆ. ಪ್ರತಿ ವರ್ಷ ಇದು ಎಂಟು ಎಂಟುವರೆಗೆ ಮುಗ್ತಾ ಇದೆ, ಆ, ಮುಕ್ತಾಯ ಆಗ್ತಾ ಇದೆ. ಸೊ ಅಷ್ಟರ ಒಳಗಡೆ ಆ, ಗಣೇಶ ಇಮರ್ಷನ್ ಆಗೋ ಥರ ನಾವೆಲ್ಲ ಆ, ಅವರು ಆರ್ಗನೈಸರ್ಸು ತಿಳಿಸಿದ್ದಾರೆ, ಆ, ನಾವು ಅದಕ್ಕೆ ರೀತಿಯಾಗಿ ಆ, ಬಂದೋಬಸ್ತ್ ಮಾಡಲಾಗ್ತಾ ಇದೆ. ಈಗ ಬಂದೋಬಸ್ತಿಗೆ ಅರೇಂಜ್ಮೆಂಟ್ಸ್ ನಾಳೆ ಆ, ನಾವು ಈಗಾಗಲೇ ಡಿಸ್ಟ್ರಿಕ್ಟ್ ಸಬ್ ಡಿವಿಷನ್ ಹಂತದಲ್ಲಿ ಮತ್ತು ಡಿಸ್ಟ್ರಿಕ್ಟ್ ಹಂತದಲ್ಲಿ ಮೆನ್ ಮೆನ್ ಕೊಡಲಾಗಿದೆ. ಎರಡು platoon K S R P ಕೊಡಲಾಗಿದೆ. ಇಪ್ಪತ್ತನೇ ತಾರೀಕಿಗೆ ಆ, ಆ, ಸುಮಾರು ಒಂದು ಸಾವಿರ ಜನಕ್ಕಿಂತ ಹೆಚ್ಚು ಪೊಲೀಸರನ್ನು ಬಳಸಿ ನಾವು ಬಂದೋಬಸ್ತ್ ಮಾಡಲಾಗ್ತಾ ಇದೆ. ಜೊತೆಗೆ C C T V cameras ಅಳವಡಿಸಲಾಗಿದೆ. ಪ್ರತಿಯೊಂದು ರೂಟಲ್ಲಿ ಪ್ರತಿಯೊಂದು ಭಾಗದನ್ನು ನಾವು ವಿಡಿಯೋ ರೆಕಾರ್ಡಿಂಗ್ ಮಾಡ್ತೀವಿ. ಸ್ಕೈ ಸೆಂಟ್ರೀಸ್ ಮಾಡಿರ್ತೀವಿ, ಡ್ರೋನ್ ಕ್ಯಾಮ್ರಾಸ್ ಯೂಸ್ ಮಾಡ್ತೀವಿ. ಆ್ಯಂಡ್ ಸೆನ್ಸಿಟಿವ್ ಜಾಗ ನಮಗೆ ಏನು ಮಲ್ಲಿಕ್ರಾಹಂ ದರ್ಗಾ ಸರ್ಕಿಲ್ ಇದೆ, ಅಲ್ಲಿನೂ ಸಹ ನಾವು ಹೆಚ್ಚು ಬಂದೋಬಸ್ತ್ ಮಾಡ್ತೀವಿ. ಆ್ಯಂಡ್ ಡಬಲ್ ಬ್ಯಾರಿಕೇಡಿಂಗ್ ಮಾಡಿ ಯಾರು ಆ, ಹತ್ತಿರ ಬರ್ದಂಗೆ ನೋಡಿಕೊಂಡು ಬೇಗ ಸೆನ್ಸಿಟಿವ್ ಜಾಗದಿಂದ ಮೂವ್ ಮಾಡಿ ವಾಪಸ್ ಬರೋ ಥರ ನೋಡ್ಕೊಳ್ತೀವಿ. ಸರ್ಕಾರ ಹೋಗಲೇಬೇಕು, ಆಯೋಜಕರು ಒಪ್ಕೊಂಡಿದ್ದಾರೆ. ಆ, ಅದ್ರ ಸಲುವಾಗಿ ನಾವು ಆ, ಮಾಡ್ತೀವಿ.
ಏನೋ ಬಂದ್ ಮಾಡಿಸುವಂಥದ್ದು
ಆ ಥರ ಏನು ಹೇಳಿಲ್ಲ ಅವರು. ಎರಡು ಸ್ಪೀಕರ್ಸ್ಗೆ ಒಪ್ಪಿದ್ದಾರೆ, ಅದ್ರ ಪ್ರಕಾರ ನಾವು ಮಾಡಿಸ್ತೀವಿ. ಮದ್ಯಪಾನ ನಿಷೇಧ ಇರುತ್ತೆ ಇಪ್ಪತ್ತನೇ ತಾರೀಕಿಗೆ. ನಾಳೆ ಇರಲ್ಲ. ನಾಳೆ ಸಣ್ಣ ಮೊತ್ತದಲ್ಲಿ ಜನ ಇರುತ್ತೆ ಇರ್ತಾರೆ. ನಾ ಇಪ್ಪತ್ತನೇ ತಾರೀಕು ಡೆಫಿನೆಟ್ಲಿ ಲಿಕ್ಕರ್ ಬ್ಯಾನ್ ಇರುತ್ತೆ. ಆ, ಜೊತೆಗೆ ಟ್ರಾಫಿಕ್ ರೆಸ್ಟ್ರಿಕ್ಷನ್ಸ್ ಇರುತ್ತೆ. ಎಲ್ಲೆಲ್ಲಿ ಪ್ರೊಸೆಷನ್ ಮೂವ್ಮೆಂಟ್ ಇರುತ್ತೆ ಅಲ್ಲಿ ಒಂದು ಅರ್ಧ ಗಂಟೆ ಮುಂಚೆನೆ ಟ್ರಾಫಿಕ್ ಮೂವ್ಮೆಂಟ್ ಬ್ಯಾನ್ ಮಾಡಲಾಗುತ್ತೆ. ಅಂಡ್ ಸಾರ್ವಜನಿಕರು ಸಹ ಆ ಪ್ರೊಸೆಷನ್ ನೋಡಿಕೊಂಡು ಅವರವ್ರ ಕೆಲಸಕ್ಕೆ ಹೋಗೋರು ಪ್ಲಾನ್ ಮಾಡ್ಕೋಬೇಕಾಗುತ್ತೆ.
ರೂಟ್ ಮ್ಯಾಪ್ ಏನು ಪ್ರತಿ ವರ್ಷ ಅವರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಆ, ಸ್- ಆ, ನಮ್ಮ ಪೊಲೀಸ್ ಸ್ಟೇಷನ್ ರೂಟಲ್ಲಿ ಹೋಗಿ, ಅಲ್ಲಿ ಒಳಗಡೆ ಏನು ಒಳಗಡೆ ರೂಟಲ್ಲಿ ಬಂದು, ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಮೂಲಕ ಮತ್ತೆ ಮೇನ್ ರೋಡ್ಗೆ ಬಂದು, ಆ, ಮಲ್ಲಿಕರಾಹನ್ ದರ್ಗಾಯಿಂದ ಬಂದು, ಮತ್ತೆ K S R T C bus stand ಅಲ್ಲಿಂದ ಲೆಫ್ಟಿಗೆ ಹೋಗಿ ಏನು ಕಲ್ಯಾಣಿ ಮಾಡಿದ್ದಾರೆ, ಆ ಕಲ್ಯಾಣಿ ಹತ್ರ ಇಮರ್ಷನ್ ಮಾಡ್ಕೊಳ್ತಾರೆ. ಸೊ ಬೆಳಗ್ಗೆ ಇವರು ಒಂದು ಹತ್ತು ಬೆಳಗ್ಗೆ ಹತ್ತಕ್ಕೆ ಪೂಜೆ ಸ್ಟಾರ್ಟ್ ಮಾಡಿ ಒಂದು ಹನ್ನೆರಡಕ್ಕೆ ಸ್ಟಾರ್ಟ್ ಆಗ್ಬೋದು ಇವರು. ಅದು ಸ್ಟಾರ್ಟ್ ಆಗಿ ನೈಟ್ ಎಂಟು ಎಂಟುವರೆಗೆ ಇವರು ಮುಕ್ತಾಯ ಮಾಡಿಕೊಳ್ಳುವಂಥ ಪ್ಲಾನಿಂಗ್ ಮಾಡ್ಕೊಂಡಿದ್ದಾರೆ. ಹೇಗೆ ಬರ್ತಾ ಇದ್ದಾರೆ? ಯಾಕೆಂದ್ರೆ ಶಿರಾ ಶಿರಾ ಲೋಕಲ್ಸೇ ಬರ್ತಾರೆ. ಇಲ್ಲಿ ಇರುವ ಮಕ್ಕಳು, ಈ ಹುಡುಗರು ಎಲ್ಲರೂ ಇವರೇ ಬರ್ತಾರೆ. ಹೋದ ವರ್ಷ ಹೇಗೆ ಎಷ್ಟು ಜನ ಬರ್ತಾ ಇದ್ದಾರೆ, ಅಷ್ಟೇ ಜನ ಬರುವ ಸಾಧ್ಯತೆ ಇದೆ ಅಂತ ನಾವು ಅಂಜು ಅಂಚನೆ ಮೀನ್ ತಿಳ್ಕೊಂಡಿದ್ದೀವಿ.